ನಿನ್ನೆ ಕೂಡ ಒಂದು ಪ್ರತಿಭಟನೆ ಮಾಡಿದ್ದಾರೆ. ಬಹಳಷ್ಟು ಹಾಸ್ಯಮಯವಾಗಿತ್ತು, ನೋಡಲಿಕ್ಕೆ ಚೆನ್ನಾಗಿತ್ತು. ಅವರ ಲ್ಯಾಂಗ್ವೇಜು, ಅವರ ಡ್ಯಾನ್ಸು, ಪದ್ಯ, ಒಂದು ರೀತಿ ಪಿಕ್ನಿಕ್ ಹೋದಾಗೆ ಆಯಿತು. ಅದನ್ನು ನೋಡುವಾಗ ನಮಗೆ ಕೂಡ ಒಮ್ಮೆ ಅವರೊಟ್ಟಿಗೆ ಪಿಕ್ನಿಕ್ ಹೋದಾಗೆ. ಯಾಕೆ C R Z ಕಾನೂನು ಪ್ರಕಾರ ಅವರಿಗೆ ಏನಾದರೂ ಕೇಂದ್ರ ಸರ್ಕಾರದಲ್ಲಿ ಮಾತನಾಡಿ ಅದನ್ನು ಯಾಕೆ ಸರಿ ಮಾಡಲಿಕ್ಕೆ ಆಗುವುದಿಲ್ಲ? ಜನರಿಗೆ ಮರಳು ಯಾಕೆ ಕೊಡಲಿಕ್ಕೆ ಆಗುವುದಿಲ್ಲ? ಈ ಎಲ್ಲ ಮಾಡೋ ಕೆಲಸಗಳನ್ನು ಬಿಟ್ಟು ಅದು ಒಂದು ಒಂದು ರೀತಿಯಲ್ಲಿ ನಾವು ಅವರಿಗೆ ಏನು ಮಾಡುವಂಗೆಯೂ ಇಲ್ಲ. ಅವರು ರಸ್ತೆ, ಮೋರಿ, ಚರಂಡಿ ಅದೆಲ್ಲ ಬಿಡಿ, ಹಿಂದುತ್ವದ ಬಗ್ಗೆ ಮಾತನಾಡಿ, ಲವ್ ಜಿಹಾದ್ ಬಗ್ಗೆ ಮಾತನಾಡಿ ಅಂತ ಹೇಳಿದವರು. ಇವತ್ತು ಈ ಇಶ್ಯೂವನ್ನು ಇದು Dakshina kannada ಜಿಲ್ಲೆ, ಉಡುಪಿ ಜಿಲ್ಲೆಯ ಜನರಿಗೆ ಬಹಳಷ್ಟು ತೊಂದರೆ ಆಗ್ತದೆ ಮತ್ತು ಕೂಲಿ ಕಾರ್ಮಿಕರಿಗೆ ಕೆಲಸಕ್ಕೆ ನಷ್ಟ ಆಗ್ತದೆ ಅವರಿಗೆ. ಆದ್ದರಿಂದ ಇದನ್ನು ಶೀಘ್ರವಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಸರ್ಕಾರ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಸ್ಪೀಕರ್ ಮತ್ತು ಉಸ್ತುವಾರಿ ಸಚಿವರು, ಸಂಬಂಧಪಟ್ಟ ಎಲ್ಲ ಸಚಿವರುಗಳು ಸೇರಿ Dakshina kannada ಜಿಲ್ಲೆಯ ಅನೇಕ ಪ್ರತಿನಿಧಿಗಳು ಕೂಡ ಅದರಲ್ಲಿ ಸೇರಿಕೊಂಡು ಇದನ್ನು ಕೇವಲ ನಾಲ್ಕು ತಿಂಗಳಲ್ಲಿ ಒಂದು ಕಾನೂನಿಗೆ ಕೊನೆಯ ಹಂತಕ್ಕೆ ಬರುವಂಥ ವ್ಯವಸ್ಥೆ ಇವತ್ತು ಆಗಿದೆ. ಇದರ ಮಧ್ಯೆ ಬಿ ಜೆ ಪಿಯವರು ಪ್ರತಿಭಟನೆಗಳು, ಇವತ್ತು ಅಸೋಸಿಯೇಷನ್ನವರು ಯಾವತ್ತೂ ಪ್ರತಿಭಟನೆ ಮಾಡಲಿಲ್ಲ. ತಾವು ದಯವಿಟ್ಟು ತಿಳ್ಕೊಳ್ಬೇಕು, ಅಸೋಸಿಯೇಷನ್ನವರು ಪ್ರತಿಭಟನೆ ಎಲ್ಲಿಯೂ ಮಾಡಲಿಲ್ಲ. ಅವರು ಮಂತ್ರಿಗಳನ್ನು, ಸರ್ಕಾರವನ್ನು ಭೇಟಿ ಮಾಡಿ ಅದಕ್ಕೆ ಬೇಕಾದಂಥ ಯಾವ ರೀತಿ ಅದನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಸಲಹೆ ಸೂಚನೆಗಳನ್ನು ಕೊಟ್ಟು ತಮ್ಮ ಕೆಲಸವನ್ನು ಮಾಡಿಕೊಳ್ತಿದ್ದಾರೆ ಹೊರತು ಯಾವತ್ತೂ ಅವರು ಪ್ರತಿಭಟನೆಗೆ ಇಳಿಲಿಲ್ಲ. ಇವತ್ತು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಬಿ ಜೆ ಪಿಯವರು. ನಿನ್ನೆ ಕೂಡ ಒಂದು ಪ್ರತಿಭಟನೆ ಮಾಡಿದ್ದಾರೆ. ಬಹಳಷ್ಟು ಹಾಸ್ಯಮಯವಾಗಿತ್ತು, ನೋಡಲಿಕ್ಕೆ ಚೆನ್ನಾಗಿತ್ತು. ಅವರ ಲ್ಯಾಂಗ್ವೇಜು, ಅವರ ಡ್ಯಾನ್ಸು, ಪದ್ಯ, ಒಂದು ರೀತಿ ಪಿಕ್ನಿಕ್ ಹೋದಾಗೆ ಆಯಿತು. ಅದನ್ನು ನೋಡುವಾಗ ನಮಗೆ ಕೂಡ ಒಮ್ಮೆ ಅವರೊಟ್ಟಿಗೆ ಪಿಕ್ನಿಕ್ ಹೋದಾಗೆ ಅಂತಹ ಒಂದು ಪ್ರತಿಭಟನೆಯನ್ನು ನಿನ್ನೆ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಅವರು ಹೇಳುವಂಥದ್ದು, ನಾವು ಕಂಗಾಲಾಗಿದ್ದಾರೆ, ನಾವು ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತೇವೆ ಮತ್ತು ಡೆಡ್ಲೈನ್, ಸ್ಪೀಕರಿಗೆ ಡೆಡ್ಲೈನ್ ಯಾವ ಅವಶ್ಯಕತೆಯೂ ಇಲ್ಲ, ನೀವು ಡೆಡ್ಲೈನ್ ಕೊಡೋದು ಬೇಡ, ಬೆಂಗಳೂರಿಗೆ ಪಾದಯಾತ್ರೆ ಮಾಡೋದು ಬೇಡ, ನಿಮಗೆ ಯಾವುದೇ ಕಷ್ಟ ನಾವು ಕೊಡೋದಿಲ್ಲ, ಜನರ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ನಾವು ಕಾನೂನನ್ನು ಸರಳೀಕರಣಗೊಳಿಸಿ ರಾಯಲ್ಟಿಯನ್ನು ಕಡಿಮೆ ಮಾಡಿ ಶೀಘ್ರ ಗೌರ್ಮೆಂಟ್ ಆರ್ಡರ್ ಆಗ್ತದೆ. ಆದ್ದರಿಂದ ನಿಮಗೆ ಯಾವುದೇ ಕಷ್ಟ ಕೊಡುವುದಿಲ್ಲ, ನಿಮ್ಮ ರಾಜಕೀಯ ಡೊಂಬರಾಟವನ್ನು ನಿಲ್ಲಿಸಿ. ನಿಮ್ಮ ಸರ್ಕಾರ ಇರುವಾಗ ಯಾಕೆ ಮಾಡಲಿಲ್ಲ ನೀವು? ನಿಮ್ಮದು ಈಗ ಸರ್ಕಾರ ಇತ್ತಲ್ಲ, ಆಗ ಕೂಡ ಇದೇ ಲೈಸೆನ್ಸ್ ಇದ್ದದ್ದು, ಹೋಗ್ತಾ ಇತ್ತು, ಜನರಿಗೆ ಕಿರುಕುಳ ಆಗ್ತಾ ಇತ್ತು, ಕಾಂಟ್ರಾಕ್ಟ್ಗಳಿಗೆ ಕಿರುಕುಳ ಆಗ್ತಾ ಇತ್ತು, ಕಷ್ಟ ಬರ್ತಾ ಇದ್ರು, ಏನೋ ಮಾಡಿ ವ್ಯಾಪಾರ ವ್ಯವಹಾರ ಉದ್ದಿಮೆ ನಡೆಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಈ ಎಲ್ಲ ಕಷ್ಟಗಳಿಗೆ ಪೂರ್ಣ ವಿರಾಮ ಹಾಕಬೇಕು, ಈ ಕಷ್ಟ ಮತ್ತೆ ಬರಬಾರ್ದು, ಒಂದು ಪರ್ಮನೆಂಟ್ ಸೊಲ್ಯೂಷನ್, ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಇನ್ನು ಯಾವ ಸರ್ಕಾರ ಬಂದರೂ ಇದರಿಂದ ಯಾವುದೇ ಅಡ್ಡಿ ಆತಂಕ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ ಈ ಒಂದು ಕಾನೂನನ್ನು ಬದಲಾವಣೆ ಮಾಡುವ ಅಂತಿಮ ಹಂತಕ್ಕೆ ಬಂದಿದೆ. ಮರಳು ನೀತಿ ಇವತ್ತು C R Z, non C R Z ಅನ್ನುವಂಥ ಎರಡು ವಿಭಾ ಭಾಗದಲ್ಲಿ ನಮಗೆ ಮರಳು ಸಿಗ್ತದೆ.
ನಾನ್ C R Z ಮರಳಿಗೆ ಡಿಮಾಂಡ್ ಇರುವುದು ಇಪ್ಪತ್ತೈದು ಪರ್ಸೆಂಟ್, C R Z ಮರಳಿಗೆ ಎಪ್ಪತ್ತೈದು ಪರ್ಸೆಂಟ್ ಡಿಮಾಂಡ್ ಇದೆ. ಮಳೆಗಾಲದಲ್ಲಿ ನಾನ್ C R Z ಮರಳು ಸಿಗುವುದಿಲ್ಲ ಅಥವಾ C R Z ಸಿಗುವುದಿಲ್ಲ. ಈಗ C R Z ಮರಳು ಸಿಗದೆ ಐದಾರು ವರ್ಷ ಆಯಿತು. ಕೋಟ ಶ್ರೀನಿವಾಸ ಪೂಜಾರಿ ಅವರ ಹತ್ರ ಎಷ್ಟು ಸಲ ಎಷ್ಟು ಒಂದು ಏನು ಅಭಯ ಕೊಟ್ಟಿದ್ದಾರೆ ಜನರಿಗೆ, ನಾವು ನಾಳೆ ಮಾಡ್ತೇವೆ, ಇವತ್ತು ಮಾಡ್ತೇವೆ, ನಾಳೆ ಮಾಡ್ತೇವೆ, ಇವತ್ತು ಮಾಡ್ತೇವೆ, ಮಾಡಲಿಲ್ಲ. ಆದರೆ C R Z ಕಾನೂನು ಇರುವಂಥದ್ದು ಕೇಂದ್ರ ಸರ್ಕಾರದ್ದು. C R ಝಡ್ಡಿಂದ ನಾವು ಮರಳು ತೆಗಿಬೇಕಾದ್ರೆ ಕೇಂದ್ರ ಸರ್ಕಾರದ ಅನುಮತಿ ಬೇಕು. ಪರಿಸರ ಇಲಾಖೆ, ಗಣಿ ಇಲಾಖೆ ಎಲ್ಲ ಅವರ ಒಂದು ಅನುಮತಿಯ ಆದ ನಂತರ ನಮಗೆ C R ಝಡ್ಡಿಂದ ಮರಳು ಸಿಗುವಂಥದ್ದು. ನಾನ್ C R ಝಡ್ಡಲ್ಲಿ ಅನೇಕ ಬ್ಲಾಕ್ಗಳನ್ನು ಈಗಾಗಲೇ ವಿಂಗಡಣೆ ಮಾಡಿದ್ದಾರೆ ಸರ್ಕಾರ. ಅದು ಕೂಡ ಮಳೆಗಾಲದಲ್ಲಿ ಸೆಪ್ಟೆಂಬರ್ವರೆಗೆ ತೆಗಿಲಿಕ್ಕೆ ಅವಕಾಶ ಇಲ್ಲ. ತದನಂತರ ನಾನ್ C R Z ಪ್ರಾರಂಭ ಆಗ್ತದೆ. ಆದರೆ ಜನರಿಗೆ ಬೇಕಾಗಿರೋದು ಹೆಚ್ಚಾಗಿ C R Z. Oscar Fernandes ಅವರು ಕೇಂದ್ರದಲ್ಲಿ ಸಚಿವರಾಗಿರುವಾಗ C R Z ಪಾಲಿಸಿಯನ್ನು ಚೇಂಜ್ ಮಾಡಿ ಅದರಿಂದ ಮರಳು ಗಣಿಗಾರಿಕೆಗೆ ಅವಕಾಶ ಮಾಡಿಕೊಟ್ಟರು. ತದನಂತರ ನಮ್ಮ ಸರ್ಕಾರ ಹೋದ ಮೇಲೆ ಎನ್ ಡಿ ಎ ಸರ್ಕಾರ ಬಂತು. ಮೂರು ಟರ್ಮಲ್ಲಿ ನಳಿನ್ ಕುಮಾರ್ ಕಟೀಲ್ರವರಿದ್ದರು. ಈಗ ಸನ್ಮಾನ್ಯ ಕ್ಯಾಪ್ಟನ್ ಸಾಹೇಬರಿದ್ದಾರೆ. ಏನು ಮಾಡ್ತಾ ಇದ್ದಾರೆ ಇವರು ಹಾಗಾದರೆ? ಯಾಕೆ C R Z ಕಾನೂನು ಪ್ರಕಾರ ಅವರಿಗೆ ಏನಾದರೂ ಕೇಂದ್ರ ಸರ್ಕಾರದಲ್ಲಿ ಮಾತನಾಡಿ ಅದನ್ನು ಯಾಕೆ ಸರಿ ಮಾಡಲಿಕ್ಕೆ ಆಗುವುದಿಲ್ಲ? ಜನರಿಗೆ ಮರಳು ಯಾಕೆ ಕೊಡಲಿಕ್ಕೆ ಆಗುವುದಿಲ್ಲ? ನಳಿನ್ ಕುಮಾರ್ ಕಟೀಲ್ ಹೇಳಿದಂಥ ಲೋಡಿಗೆ ಎರಡು ಸಾವಿರ ರೂಪಾಯಿಗೆ ಶಿವ ಏರೆಗೆ ಬೋಡು ಪೊಯ್ಯೆ ಮನೆ ಬಾಗಿಲಿಗೆ ಹೊಯ್ಗೆ ಎರಡು ಸಾವಿರ ರೂಪಾಯಿಗೆ ಎಲ್ಲಿ ಉಂಟು? ಯಾಕೆ ಎರಡು ಸಾವಿರ ರೂಪಾಯಿಗೆ ಮರಳು ಸಿಗ್ತಾ ಇಲ್ಲ ಈಗ? ಯಾಕೆ ಅವರು ಮಾಡಲಿಲ್ಲ? ಅವ್ರದ್ದು ಜವಾಬ್ದಾರಿ ಇದೆ ಅಲ್ವಾ? ಇಚ್ಛಾಶಕ್ತಿ ಅವರಿಗೆ ಇದ್ದರೆ ಜನರು, ಅದರಲ್ಲಿ ಕೂಡ ಕೂಲಿ ಕಾರ್ಮಿಕರಿದ್ದಾರೆ, ಅವರಿಗೆ ಕೆಲಸ ಸಿಗಬೇಕು, ಮಾಡಲಿ ಅಲ್ವಾ? ಯಾಕೆ ಮಾಡಲಿಕ್ಕಾಗುವುದಿಲ್ಲ ಅವರಿಗೆ? ಅವರು ಮಾಡುವುದಿಲ್ಲ, ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನು ಇವತ್ತು ಭಾರತೀಯ ಜನತಾ ಪಕ್ಷದವರು ಮಾಡಿ ರಾಜಕೀಯ ರಾಜಕೀಯದ ನಾಟಕ ಆಡ್ತಾ ಇದ್ದಾರೆ. ಅದನ್ನು ಅವರು ನಿಲ್ಲಿಸುವುದು ಒಳ್ಳೆಯದು. ಅವರು ಸ್ವಲ್ಪ ಈ ನ್ಯಾಷನಲ್ ಹೈವೇಯಲ್ಲಿ ಗುಂಡಿ ಬಿದ್ದಿದೆ, ಅದನ್ನು ನೋಡುವುದಿಲ್ಲ. ಪಂಪ್ವೆಲ್ ಆಗಿದೆ ಕೊನೆಗೂ ಕಂಪ್ಲೀಟ್. ಮಳೆಗಾಲ ಬಂದರೆ ಕೆಳಗೆ ನದಿ, ಹೊಳೆ, ಬೋಟಲ್ಲಿ ಹೋಗಬೇಕು. ಅವೈಜ್ಞಾನಿಕ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಇಲ್ಲಿ ನೂರಾರು ಜನ ಸಾಯ್ತಾ ಇದ್ದಾರೆ. C R Z ಬಗ್ಗೆ ಮರಳು ಅವಶ್ಯಕತೆ ಇದೆ. ಇದರ ಬಗ್ಗೆ ಎಲ್ಲ ಮಾತನಾಡೋದು ಬಿಟ್ಟು ಕೆಂಪು ಕಲ್ಲು ಗಣಿಗಾರಿಕೆಗೆ ಇವರು ಡ್ಯಾನ್ಸ್ ಮಾಡಿಕೊಂಡು ಕೂತ್ರೆ ಅದಾಗುವುದಿಲ್ಲ. ಸರ್ಕಾರ ನಮ್ಮದು ಮಾಡಿ ಆಗಿದೆ, ಸರ್ಕಾರ ಅದನ್ನು ಅದಕ್ಕೆ ವ್ಯವಸ್ಥೆ ಮಾಡಿದೆ. ಮರಳು ನೀತಿಯನ್ನು ಅವರು ಸರಿಯಾಗಿ ಮಾಡಲಿ, ಸಿ ಆರ್ ಝಡ್ಡಿಂದ ಮರಳು ಸಿಗುವ ಹಾಗೆ ಮಾಡಲಿ. ಶೇಕಡ ಎಪ್ಪತ್ತೈದು ಜನರಿಗೆ ಅದರಿಂದ ಪ್ರಯೋಜನ ಆಗ್ತದೆ, ಅನೇಕ ಲಕ್ಷಾಂತರ ಕೂಲಿ ಕಾರ್ಮಿಕರಿಗೆ ಪ್ರಯೋಜನ ಆಗ್ತದೆ. ಆ ಕೂಲಿ ಕಾರ್ಮಿಕರನ್ನು ಶೋಷಣೆ ಮಾಡುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ನಿಲ್ಲಿಸಲಿ. ನಮ್ಮ ಎಂ ಪಿ ಸಾಹೇಬರು ಅದನ್ನು ಮಾಡಬೇಕು ಅಂತೇಳಿ ನಾನು ಅವರ ಹತ್ರ ವಿನಂತಿಯನ್ನು ಮಾಡುವಂಥದ್ದು. ಇವತ್ತು ಮಾರ್ನಹಳ್ಳಿಯಿಂದ ಸಕಲೇಶ್ಪುರಕ್ಕೆ ಇರುವುದು ಹತ್ತು ಕಿಲೋಮೀಟರು. ಹನ್ನೆರಡು ವರ್ಷದಲ್ಲಿ ಈ ಹತ್ತು ಕಿಲೋಮೀಟರನ್ನು ಮಾಡಲಿಕ್ಕೆ ಇವರ ಯೋಗ್ಯತೆಗೆ ಆಗಲಿಲ್ಲ. ಈ ಎಲ್ಲ ಮಾಡೋ ಕೆಲಸಗಳನ್ನು ಬಿಟ್ಟು ಅದು ಒಂದು ಒಂದು ರೀತಿಯಲ್ಲಿ ನಾವು ಅವರಿಗೆ ಏನು ಮಾಡುವಂಗೆ ಇಲ್ಲ. ಅವರು ರಸ್ತೆ, ಮೋರಿ, ಚರಂಡಿ ಅದೆಲ್ಲ ಬಿಡಿ, ಹಿಂದುತ್ವದ ಬಗ್ಗೆ ಮಾತನಾಡಿ, ಲವ್ ಜಿಹಾದ್ ಬಗ್ಗೆ ಮಾತನಾಡಿ ಅಂತ ಹೇಳಿದವರು. ಆದ್ದರಿಂದ ಅವರು ಅದನ್ನು ಮಾಡಲಿಲ್ಲ ಅಂತೇಳಿ ನಾವು ಚಾರ್ಜ್ ಮಾಡುವಾಗಿಲ್ಲ, ಯಾಕೆಂದರೆ ಅವರಿಗೆ ಕನ್ಸರ್ನ್ ಇಲ್ಲ. ಆದರೆ ಇನ್ನೊಬ್ಬರ ಮೇಲೆ ಯಾಕೆ ಅವರು ಚಾರ್ಜ್ ಮಾಡ್ತಾರೆ? ಅದನ್ನು ಅವರು ಅರಿತುಕೊಳ್ಬೇಕು ಅನ್ನುವಂಥದ್ದನ್ನು ನಾನು ಅವರಿಗೆ ಹೇಳುವಂಥದ್ದು.